Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿಯ ಪ್ರಯುಕ್ತ ರಥಸಪ್ತಮಿಗಿಂತ ಮುಂಚೆ ಹಾಗೆ ರಥಸಪ್ತಮಿಯ ದಿನ ಮಾಡಬಹುದಾದಂಥ ಒಂದು ಅತ್ಯದ್ಭುತವಾದಂತಹ ದೀಪಾರಾಧನೆನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪಾರಾಧನೆನ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸುಧಾರಿಸುತ್ತೆ. ಜೊತೆಗೆ ನೀವೇನಾದರೂ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಅಂದರೆ ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಎಕ್ಸಾಮ್ ಬರಿತಾ ಇದ್ರೆ, ಅಥವಾ ನೀವಿವಾಗ ಮಾಡ್ತಾ ಇರುವಂತಹ ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು ಅಥವಾ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋರು ಖಂಡಿತವಾಗ್ಲೂ ಈ ಒಂದು ದೀಪ ಹಚ್ಚೋದ್ರಿಂದ ನಿಮ್ಮ ಆಸೆ ಕನಸುಗಳು ತುಂಬ ಬೇಗನೆ ಈಡೇರುತ್ತೆ. ಹಾಗಾದರೆ ಈ ಒಂದು ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ದೀಪಾರಾಧನೆ ಮಾಡೋದಕ್ಕೆ ಮುಖ್ಯವಾಗಿ ನಿಮಗೆ ಎಕ್ಕದ ಎಲೆಗಳು ಬೇಕಾಗತ್ತೆ. ಎಕ್ಕದ ಎಲೆಗಳು 7 ಎಕ್ಕದ ಎಲೆಗಳು ಬೇಕು. ಈ ಎಕ್ಕದ ಎಲೆಗಳನ್ನೆಲ್ಲ ನೀಟಾಗಿ ತೊಳೆದು ಅವುಗಳನ್ನು ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕು. ನೋಡಿ, ಇವಾಗ ಎಕ್ಕದ ಎಲೆಗಳು ತಯಾರಾಗಿದೆ. ಇವಾಗ ನಾನು ಒಂದು ಪೀಠದ ಮೇಲೆ ಸೂರ್ಯದೇವನ ಚಿತ್ರವನ್ನು ಬರ್ಕೊಂಡಿದ್ದೀನಿ. ಅಂದರೆ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿದ್ದೀನಿ. ಅದರ ಮೇಲೆ ಒಂದು ಹಿತ್ತಾಳೆ ತಟ್ಟೆ ಇಟ್ಕೊಂಡು ಅದರ ಮೇಲೆ ನಾವು ಅಲಂಕಾರ ಮಾಡಿ ಇಟ್ಕೊಂಡಿರುವಂತಹ ಎಕ್ಕದ ಎಲೆಗಳನ್ನು ಜೋಡಿಸ್ಕೊಳ್ಬೇಕು. ಸುತ್ತಲೂ ಕೂಡ 7 ಎಕ್ಕದ ಎಲೆಗಳೇ ಇರಬೇಕು. ಈ 7 ಎಕ್ಕದ ಎಲೆಗಳನ್ನ ನೀಟಾಗಿ ಈ ತಟ್ಟೆ ಸುತ್ತ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡಿದ ನಂತರ ಈ ದೀಪ ಹಚ್ಚೋದಕ್ಕೆ ಒಂದು ದೊಡ್ಡ ದೀಪ ಬೇಕು. ನೀವು ಗುಂಡಿಗೆ ಇರುವಂತಹ ದೀಪ ತಗೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಹೆಚ್ಚಿಗೆ ಎಣ್ಣೆ ಇಡಿಸ್ಬೇಕು. 7 ಬತ್ತಿಗಳನ್ನು ಹಾಕಿ ದೀಪ ಹಚ್ಚುವಂತಹ ದೀಪಾರಾಧನೆ ಇದು. ಹಾಗಾಗಿ ಇವಾಗ ಈ ದೀಪಕ್ಕೂ ಕೂಡ ಅರಿಶಿಣವನ್ನು ಹಚ್ಚಿ ಅನಂತರ ಗಂಧ ಅರಿಶಿಣ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಸೂರ್ಯದೇವನ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನೆಲ್ಲ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ವಿಡಿಯೋದಲ್ಲೇ ಹೇಳಿದ್ರೆ ತುಂಬಾ ಲೆಂತಿ ಆಗುತ್ತೆ ವಿಡಿಯೋ. ಹಾಗಾಗಿ ಹಾಗೆ ಈ ದೀಪ ಹಚ್ಚೋದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಗೋಧಿ. ಗೋಧಿನ ನೀವು ಅಂಗಡಿಯಿಂದ ತಂದು ಇಟ್ಕೊಳ್ಳಿ, ಅಥವಾ ಮನೇಲಿದ್ರೂ ಪರವಾಗಿಲ್ಲ. ಈ ಗೋಧಿಯನ್ನು 3 ಇಡಿಯಷ್ಟು ನೀವು ಈ ಎಲೆಗಳು ಜೋಡಿಸಿದಿರಲ್ಲ ಅದರ ಮೇಲೆ ಹಾಕಬೇಕಾಗತ್ತೆ. ಈ ಗೋಧಿಯನ್ನು ನೀವು ಹಾಕುವಾಗ ನಿಮಗೆ ಏನು ಕಷ್ಟ ಇದೆ ಅಥವಾ ನಿಮ್ಮ ಕನಸುಗಳು ಏನೇನಿದೆ ಅಥವಾ ಏನು ಕೆಲಸ ಆಗಬೇಕು ಅಂದ್ಕೊಂಡಿರ್ತೀರೋ ಆ ಕೆಲಸವನ್ನು ಹೇಳ್ಕೊಂಡು ಈ ಗೋಧಿಯನ್ನು ಹಾಕಬೇಕು. ಗೋಧಿಯನ್ನು ಹಾಕಿದ ನಂತರ ಈ ಗೋಧಿಯನ್ನು ಸಮತಟ್ಟಾಗಿ ಮಾಡ್ಕೊಳ್ಳಿ. ಆನಂತರ ಈ ಗೋಧಿಯ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಿಮ್ಮ ಸಂಕಲ್ಪವನ್ನು ಹೇಳಿಕೊಂಡು ಆನಂತರ ಇವಾಗ ಅಲಂಕಾರ ಮಾಡಿಟ್ಟಿರುವಂಥ ಈ ದೀಪವನ್ನು ಆ ಗೋಧಿಯ ಮೇಲೆ ಇಟ್ಕೊಳ್ಳಿ. ಈ ಗೋಧಿಯ ಮೇಲೆ ಈ ದೀಪ ಇಟ್ಕೊಂಡಿದ ನಂತರ ಇದಕ್ಕೆ ನಾವು ಎಳ್ಳೆಣ್ಣೆನ ಹಾಕಬೇಕಾಗತ್ತೆ. ಸೂರ್ಯದೇವನ ಮಗ ಶನಿ ದೇವರಾಗಿರೋದ್ರಿಂದ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚೋದೇ ತುಂಬಾ ಶ್ರೇಷ್ಠ. ಬೇರೆ ಇನ್ಯಾವುದೇ ಎಣ್ಣೆ ಇದು ಅಷ್ಟು ಶ್ರೇಷ್ಠ ಅಲ್ಲ. ಹಾಗಾಗಿ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ. ಈ ಎಣ್ಣೆ ಹಾಕಿದಿರಲ್ಲ, ಅದರೊಳಗಡೆ ನೀವು ಎರಡೆರಡು ಬತ್ತಿಗಳನ್ನು ಸೇರಿಸಿ 7 ಬತ್ತಿಗಳನ್ನು ಹಾಕಬೇಕು. ಒಂದು ಬತ್ತಿಗೆ 2 ಬತ್ತಿ ಹಾಕಬೇಕು. ಅಂದರೆ ಒಂದು ಜ್ಯೋತಿ ಉರಿಯುತ್ತಲ್ಲ ಅಲ್ಲಿಗೆ ಎರಡೆರಡು ಬತ್ತಿ, ಆ ರೀತಿ 14 ಬತ್ತಿಗಳನ್ನು ಎರಡೆರಡು ಕೂಡಿಸಿ 7 ಬತ್ತಿಗಳನ್ನು ಮಾಡಿ ಆನಂತರ ಈ ದೀಪದ ಸುತ್ತಲೂ ಕೂಡ 7 ಬತ್ತಿಗಳನ್ನು ಇಟ್ಕೋಬೇಕು. ಆನಂತರ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು ಈ ದೀಪವನ್ನು. ಎಕ್ಕದ ಎಲೆಗಳು ಕೂಡ 7, ಹಾಗೆ ಈ ಬತ್ತಿಗಳು ಕೂಡ 7 ಹಾಕಬೇಕಾಗತ್ತೆ. ಕೆಲವರು 5 ಎಲೆಯನ್ನು ಇಟ್ಟು 5 ಜ್ಯೋತಿಯನ್ನು ಹಚ್ಚುತ್ತಾರೆ. ನಿಮ್ಮಿಷ್ಟ, 7ಆದರೂ ಹಚ್ಬೋದು, 5ಆದರೂ ಹಚ್ಬೋದು. ಆದರೆ 7 ಹಚ್ಚೋದು ತುಂಬಾ ಶ್ರೇಷ್ಠ. ಯಾಕಂದರೆ ಸೂರ್ಯದೇವನ ರಥದಲ್ಲಿ 7 ಕುದುರೆಗಳಿರ್ತವಲ್ಲ, ಹಾಗಾಗಿ 7 ಜ್ಯೋತಿಗಳನ್ನು ಹಚ್ಚಬೇಕಾಗತ್ತೆ. ಇವಾಗ ನಾನು ಏಕ ಆರತಿಯನ್ನು ಹಚ್ಕೊಂಡು ಈ ದೀಪಗಳನ್ನು ಹಚ್ಚುತ್ತಾ ಇದ್ದೀನಿ. ನೀವು ಈ ದೀಪಾರಾಧನೆನ ಮಾಘ ಮಾಸದಲ್ಲೇ ಶುರು ಮಾಡಿದ್ರೇ ತುಂಬಾ ಒಳ್ಳೆಯದು. ಮಾಘ ಮಾಸದಲ್ಲಿ ಬರುವಂತಹ ಯಾವುದಾದ್ರೂ ಒಂದು ಭಾನುವಾರ ಶುರು ಮಾಡಿ ರಥಸಪ್ತಮಿಯ ದಿನ ಕೂಡ ಈ ದೀಪಾರಾಧನೆನ ಮಾಡ್ಬೋದು, ತುಂಬಾ ಶ್ರೇಷ್ಠ. ರಥಸಪ್ತಮಿ ಬಿಟ್ಟು ಬೇರೆ 7 ಭಾನುವಾರಗಳು ನೀವು ಈ ದೀಪಾರಾಧನೆನ ಎಲ್ಲಿ ಮಾಡಬೇಕು ಅಂತಂದರೆ ಮನೆ ಒಳಗಲ್ಲ, ಬಾಲ್ಕನಿಯಲ್ಲಾಗ್ಬೋದು ಅಥವಾ ಟೆರೆಸ್ ಮೇಲೆ ಆಗ್ಬೋದು. ಅಲ್ಲಿ ನೀವು ಈ ದೀಪಾರಾಧನೆನ ಮಾಡಬೇಕು. ಯಾಕಂದರೆ ಸೂರ್ಯನ ಬೆಳಕು ಬೀಳುವಂತಹ ಜಾಗದಲ್ಲೇ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಜೊತೆಗೆ ಈ ದೀಪ ಎಲ್ಲ ತಣ್ಣಗಾದ ನಂತರ ಗೋಧಿಯನ್ನು ಏನು ಮಾಡಬೇಕು, ಎಲೆಗಳನ್ನ ಏನು ಮಾಡಬೇಕು ಅಂತ ನೀವು ಕೇಳ್ತೀರಾ ಅಂತ ಗೊತ್ತು. ಹಾಗಾಗಿನೇ ಹೇಳ್ತಾ ಇದ್ದೀನಿ, 7 ವಾರಗಳು ಕೂಡ ಈ ಗೋಧಿ ಏನಿದೆ ಅದನ್ನು ಒಂದು ಕಡೆ ಶೇಖರಣೆ ಮಾಡ್ಕೊಂಡು ಬಂದು ಯಾವುದಾದ್ರೂ ಬ್ರಾಹ್ಮಣರಿಗೆ ಈ ಗೋಧಿಯನ್ನು ದಾನ ಮಾಡಿದ್ರೆ ನೀವು ಅಂದ್ಕೊಂಡಿರುವಂತಹ ಕೆಲಸ ತುಂಬ ಬೇಗ ನೆರವೇರುತ್ತೆ. 7 ದಿನಗಳು ಅಥವಾ 7 ವಾರಗಳು ಮಾಡೋದಕ್ಕೆ ಆಗಲ್ಲ ಅನ್ನೋರು ರಥಸಪ್ತಮಿ ದಿನ ತುಂಬಾ ಶ್ರೇಷ್ಠವಾಗಿರುವಂತಹ ದಿನ, ಅವತ್ತಿನ ದಿನ ಆದರೂ ಹಚ್ಬೋದು ನೀವು ಈ ದೀಪವನ್ನು. ಇನ್ನು ಈ ಎಕ್ಕದ ಎಲೆಗಳನ್ನು ನೀವು ಯಾರೂ ತುಳಿದೇ ಇರುವಂತಹ ಕಡೆ ಅಥವಾ ಗಿಡದ ಕೆಳಗಡೆ ಹಾಕ್ಬಿಡಿ. ಈ ಒಂದು ದೀಪಾರಾಧನೆ ಮಾಡೋದಕ್ಕೆ ಬೆಳಗಿನ ಸಮಯನೇ ಸೂಕ್ತ. ಬೆಳಗ್ಗೆ ರಾಹುಕಾಲ ಯಮಗಂಡಲ ಕಾಲದಲ್ಲಿ ಬಿಟ್ಟು 10 ಗಂಟೆಯ ಒಳಗಡೆ ನೀವು ಈ ದೀಪವನ್ನು ಹಚ್ಬೋದು. ಮೊದಲೇ ಹೇಳ್ದಾಗೆ ರಥಸಪ್ತಮಿಯ ದಿನ ಆದರೆ ಆವತ್ತಿನ ದಿನವೇ ಹಚ್ಚಿ, ಅಥವಾ ಈ ಮಾಘ ಮಾಸದಲ್ಲಿ ಬರುವಂತಹ ಭಾನುವಾರ ಹಚ್ಬೋದು, ಅಥವಾ ಯಾವುದೇ 7 ಭಾನುವಾರ ಕೂಡ ಹಚ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.